ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಕಂಪ್ಲೀಟಾಗಿ ಡೇ ಯಾವ ಥರ ಇರುತ್ತೆ ನಮ್ಮ ಮನೇಲಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ನೀರೆಲ್ಲ ಕುಡಿದು ಕಸ ಎಲ್ಲ ಹುಡುಕಿ ಆದಮೇಲೆ ಸೊ ಟೀಗೆ ಇಟ್ಟಿದ್ದೀನಿ ಇಲ್ಲಿ. ಸೊ ಟೀ ಕುಡಿದು ನೆಕ್ಸ್ಟ್ ನಾನಿವತ್ತು ಸೊ ನಾಷ್ಟಾಕ್ಕೆ ಅಂದ್ಬಿಟ್ಟು ಪರೋಟ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆಲೂಗಡ್ಡೆ ಪರೋಟ. ಸೊ ಬನ್ನಿ ನೋಡೋಣ ಯಾವ ಥರ ಇರುತ್ತೆ ಅಂತ. ಆಲ್ರೆಡಿ ಗೋಧಿ ಹಿಟ್ಟನ್ನು ನೆನೆಯಕ್ಕೆ ನಾದಿಟ್ಟಿದ್ದೀನಿ. ಇನ್ನು ಈ ಕಡೆ ಕುಕ್ಕರಲ್ಲಿ ಆಲೂಗಡ್ಡೆ ಬೇಯಿಸಿದ್ದೀನಿ. ನೋಡಿ ಯಾವ ರೇಂಜಿಗೆ ಆಗಿದೆ ಕುಕ್ಕರ್. ಸೊ ಇದೇ ಥರ ಪ್ರತಿ ಸಲನೂ ಏನನ್ನು ಏನಾದರೂ ಮಾಡಬೇಕಾದ್ರೆ ಉಕ್ಕಿ ಎಲ್ಲನೂ ಹೊಲಸು ಮಾಡಿಬಿಡುತ್ತೆ. ಸೊ ಈ ಕಡೆ ಹಾಲು ಹಾಕಿ ಟೀಗೆ ಇಟ್ಟಿದ್ದೀನಿ. ರುತ್ವಿಕ್ ಮಲ್ಕೊಂಡಿದ್ದಾನೆ, ನನ್ನ ಹಸ್ಬೆಂಡ್ ಮುಖ ತೊಕ್ಕೊಳಕ್ಕೆ ಹೋಗಿದ್ದಾರೆ. ಸೊ ಟೀ ಎಲ್ಲ ಕುಡಿದು ಆಮೇಲೆ ಟಿಫಿನ್ ಪ್ರಿಪೇರ್ ಮಾಡಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕು ಅವರು ಬ್ಯಾಂಕಿಗೆ ಹೋಗೋಷ್ಟರಲ್ಲಿ. ಸೊ ನಾಳೆ ರಜೆ ಇರೋದು, ಇವತ್ತು ಏನು ರಜೆ ಇಲ್ಲ. ಸೊ ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಅಂತ ನೋಡೋಣ.
ಈ ಕಡೆ ಪರೋಟ ಮಾಡೋದಕ್ಕೆ ಅಂತ ಚೆನ್ನಾಗಿ ಆಲೂಗಡ್ಡೆ ಕುದಿಸಿದ್ದೆ ಮೆತ್ತಗಾಗೋಂಗೆ. ಸೊ ಕೈಲೇ ಸ್ಮ್ಯಾಶ್ ಮಾಡಿದೆ. ಮಾಡಿಬಿಟ್ಟು ಅದಕ್ಕೆ ಚೆನ್ನಾಗಿ ಉಪ್ಪು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಅರಿಶಿನ ಮಸಾಲ ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಕೊಂಡೆ. ಕಲಸಿ ಅದನ್ನು ಈ ಥರ ಮಾಡಿ ಇಟ್ಟಿದ್ದೀನಿ.
ಋತು ಈಗ ತಾನೇ ಎದ್ದಿದ್ದಾನೆ, ಎದ್ಬಿಟ್ಟು ಹಠ ಮಾಡ್ತಿದ್ದಾನೆ, ಅದು ಬೇಕು ಇದು ಬೇಕು, ಇವನ್ದು ಇದೇ ಕೆಲಸ ಆಯ್ತು. ನಾನು ದೇವ್ರ ಪೂಜೆ ಮಾಡ್ತಿದ್ದೀನಿ, ಸಕ್ಕರೆ ಎಡಿಗಿಡ್ತೀವಲ್ಲ ಅದನ್ನೇ ತಿಂತೀನಿ ಅಂತಾನೆ ಬರೇ. ಅಲ್ಲ ಇವಾಗ ಕಬಾರ್ಡ್ ತೋರ್ಸೋಣ, ಕಬಾರ್ಡ್ ಬರೀ ಅದೇ. ಇಲ್ಲೋಡಪ್ಪು, ಹಾಯ್ ಮಾಡು, ನೀನು ಹಾಯ್ ಮಾಡು. ಇವನಿಗೆ ಏನು ಕೊಡಬೇಕು?
ಇವನು ಈ ಕಡೆ ಟಿ ವಿ ಹಚ್ಕೊಟ್ಟೆ ಕೂತಿದ್ದಾನೆ.
ಗೋಡಂಬಿ ಕೊಟ್ಟಿದ್ದೀನಿ ತಿನ್ನೋಕ್ಕೆ ಅಂದ್ಬಿಟ್ಟು. ಪರೋಟಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಬಿಸಿ ಬಿಸಿದು ಮಾಡಿಕೊಡ್ಬೇಕು ನನ್ನ ಹಸ್ಬೆಂಡ್ಗೆ ಮತ್ತು ಇವನಿಗೆ ಋತ್ವಿಕ್ಗೆ. ಮಾಡೋದು, ತಿನ್ನೋದು. ನೆಕ್ಸ್ಟ್ ಇವ್ನು ಮಲ್ಗೋ ಮತ್ತೆ ಮಲ್ಗೋವರೆಗೂ ಏನೇನೆಲ್ಲ ಮಾಡ್ತಾನೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಕಂಪ್ಲೀಟಾಗಿ ಇವತ್ತು ಋತು ಏನೇನು ಮಾಡ್ತಾನೆ, ನಾನೇನೇನು ಮಾಡ್ತೀನಿ ಮನೇಲಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಇರುತ್ತೆ. ಸೊ ವಾಚ್ ಮಾಡ್ತೀರಿ.
ಸೊ ಪರೋಟ ಮಾಡೋಕ್ಕೆ ಈ ಪೇಪರ್ನ ಯೂಸ್ ಮಾಡ್ತೀನಿ. ಅಂದರೆ ಇದೇನು ಪೇಪರ್ ಅಲ್ಲ, ಸೊ ಎಣ್ಣೆ ಪಾಕೆಟ್ ಇರುತ್ತಲ್ಲ ಇದೆ. ಪ್ರತಿ ಸಲ ಈ ಥರ ಇಟ್ಕೊಂಡಿರ್ತೀನಿ, ಮಾಡಬೇಕಾದ್ರೆ ಕಟ್ ಮಾಡ್ಕೊಂಡು ಯೂಸ್ ಮಾಡ್ತೀನಿ. ಸೊ ಇದರಲ್ಲಿ ಚೆನ್ನಾಗೇ ಬರುತ್ತೆ.
ಪ್ರತಿ ಸಲ ಅಂತೂ ಈ ಥರ ಪಾಕೆಟ್ ಮನೇಲಿ ಇದ್ದೇ ಇರ್ತವೆ, ಬರ್ತಾನೆ ಇರುತ್ತೆ. ಎಣ್ಣೆ ಖಾಲಿ ಆದಾಗ ಒಮ್ಮೆ ಯೂಸ್ ಮಾಡ್ಕೊಳ್ಳೋದು, ಆಮೇಲೆ ಹೊಸದು ಬರೋಣ ಹಳೇದು ಒಕ್ಕಟ್ಟೋದು, ಇದೇ ಥರ ಮಾಡ್ತೀನಿ ನಾನಂತೂ. ನೋಡಿ ಈ ಥರ ಕಟ್ ಮಾಡಿಕೊಂಡು ಯೂಸ್ ಮಾಡ್ತೀನಿ. ಇದರಲ್ಲೇ ಪರೋಟ ಮಾಡ್ತೀನಿ.
ಇವನು ಬರೀ ಫ್ರಿಜ್ ತೋರ್ಸ್ಕೊಂಡು ನಿಲ್ಲೋದು ಬೆಳಗ್ಗೆ ಬೆಳಗ್ಗೆ. ಹಾಂ, ಕಳ್ಳ ಎದ್ದಿದ್ದಾನೆ, ಎದ್ದ ತಕ್ಷಣ ಅದು ಇದು ಅದು ಇದು ಅಂದ್ಕೊಂಡು ಏನು ಹಶು ಆಗುತ್ತೇನ? ಆ ಕಬೋರ್ಡಲ್ಲಿ ಏನು ಇಲ್ಲಪ್ಪೋ ತಿನ್ನೋಂಥದ್ದು. ಬೆಳಿಗ್ಗೆ ಎಲ್ಲ ಏನು ತಿನ್ಬಾರ್ದಂಗ, ಟಿಫಿನ್ ಮಾಡಬೇಕು.
ಹೊರಗಡೆ ಹೋಗಿದ್ರು, ಬಂದ ತಕ್ಷಣ ಅವನ ಜೊತೆ ಸ್ವಲ್ಪ ಇನ್ನೂ ಟೈಮ್ ಇದೆ ಬ್ಯಾಂಕಿಗೆ ಹೋಗೋಕೆ ಅಂದ್ಬಿಟ್ಟು ಅವನ ಜೊತೆ ಆಟ ಆಡ್ಕೊಳ್ತಾ ಇದ್ದರು. ಸೊ ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ ಹೊರಗಡೆ ಅಂತೂ ಫುಲ್. ಸೊ ಅದನ್ನೇ ಅವ್ನಿಗೆ ಹೇಳ್ತಾ ಇದ್ದರು. ಇನ್ನು ಬ್ಯಾಂಕಿಗೆ ಹೋದರೆ ಬೆಳಗ್ಗೆ ಹತ್ತು ಗಂಟೆಗೆ ಬರೋದು, ಸಾಯಂಕಾಲ ಏಳು ಗಂಟೆಗೆ. ಮಧ್ಯಾಹ್ನ ಊಟಕ್ಕೆ ಬಂದು ಹಾಗೆ ಹೋಗ್ತಾರೆ. ಆ ಟೈಮಲ್ಲಿ ಅವ್ನು ಮಲ್ಕೊಂಡ್ಬಿಟ್ಟಿರ್ತಾನೆ. ಹಾಗಾಗಿ ಅವನ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ಅವ್ರು ಸ್ನಾನಕ್ಕೆ ಹೋದರು.
ಅವನ ಜೊತೆ ಸ್ವಲ್ಪ
ನಾನು ಅವನಿಗೆ ಸ್ವಲ್ಪ ಗೋಡಂಬಿ ಕೊಟ್ಟು ಟಿ ವಿ ಮುಂದೆ ಕೂರಿಸಿ ಈ ಕಡೆ ಪರೋಟ ಮಾಡೋಕ್ಕೆ ಅಂತ ಬಂದೆ. ಆದಷ್ಟು ಬಿಸಿ ಇದ್ರೇ ಟೇಸ್ಟಿಯಾಗಿರುತ್ತೆ ಅಲ್ವಾ ಪರೋಟ. ನಾನು ಪ್ರತಿ ಸಲ ಮಾಡಬೇಕಾದ್ರೆ ಪಲ್ಯ ಮಾಡಿ ಪರೋಟ ಮಾಡ್ತಾಯಿದ್ದೆ. ಉಳ್ಳಾಗಡ್ಡಿ ಅದು ಮಧ್ಯ ಮಧ್ಯದಲ್ಲಿ ಬಂದು ಆ ಪರೋಟ ಎಲ್ಲ ಹರ್ದು ಬ ಹರಿದು ಬಿಡ್ತಿತ್ತು. ಸೊ ಅದಕ್ಕೆ ಈ ಸಲ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಸೊ ಆಲೂಗಡ್ಡೆ ಚೆನ್ನಾಗಿ ಕುದಿಸಿ ಸ್ಮ್ಯಾಶ್ ಮಾಡಿ ಅದಕ್ಕೇ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಮಸಾಲ, ಉಪ್ಪು, ಖಾರ, ಅರಿಶಿನ ಹಾಕಿ ಚೆನ್ನಾಗಿ ಕಲಸಿ ಅದನ್ನು ಉಂಡೆ ಥರ ಮಾಡಿ ಈ ಥರ ಪರೋಟ ಮಾಡಿದ್ರೇ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿತ್ತು ಪ್ರತಿ ಸಲಕ್ಕಿಂತ. ಸೊ ಅದು ಆ ಥರ ಮಾಡಿದರೆ ಮಧ್ಯಾಹ್ನಕ್ಕೆ ಮತ್ತೆ ಚಪಾತಿ ಪಲ್ಯ ತಿನ್ಬೋದು. ಈ ಥರ ಮಾಡಿದರೆ ತಿನ್ನೋಕ್ಕಾಗಲ್ಲ, ಅಷ್ಟೇ ಡಿಫ್ರೆನ್ಸ್ ಇರುತ್ತೆ. ಸೊ ಇನ್ನು ಇವ್ನು ಈ ಕಡೆ ನಾನು ಪರೋಟ ಮಾಡಬೇಕಾದ್ರೆ ಬಂದಿದ್ದ, ಮಧ್ಯೆ ಬಂದು ನೋಡಿ ಲತುಣ್ಗೆ ಹಿಡ್ಕೊಂಡು ತಾನು ಚಪಾತಿ ಮಾಡ್ತೀನಿ ಏನೋ ಅನ್ನೋ ಥರ ಮಾಡ್ತಿದ್ದ. ಇನ್ನು ಅವ್ನಿಗೂ ಬಿಸಿದೇ ಪರೋಟ ಹಾಕಿಕೊಟ್ಟೆ ತಿನ್ನೋಕ್ಕಂತ ತೊಗೊಂಡು ಹೋದ. ತಿಂದದೆಲ್ಲ ಆದಮೇಲೆ ನಾವು ತಿಂದ್ವಿ. ನನ್ನ ಹಸ್ಬೆಂಡ್ ಸಹ ಬ್ಯಾಂಕಿಗೆ ಹೋದರು. ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮನೇಲಿ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಇವಾಗ ಹೊರಗಡೆ ಹೊರಟಿದ್ದೀವಿ.
ಬರಲ್ಲ, ಅದ್ರಾಗ ಏನು ದೊಡ್ಡದೈತೆ ಅವಳು. ಹ್ಞೂ, ಹೊರಗೆ ನಡಿ, ಹೊರಗೆ ಈ ಕಡೆ ಬಿಸ್ಲಿ. ಮೆಲಕ. ಅಯ್ಯೇ, ಹ್ಞೂ ಬಂದೆ. ಹ್ಞೂ.
ಹೊರಗಡೆ ಬಂದ್ವಿ. ಬಂದ ತಕ್ಷಣವೇ ಅಲ್ಲೇ ಮನೆ ಹತ್ರ ಹಮ್ ಅಂಬ ಅಂದರೆ ಆಕಳು ಬಂದು ನಿಂತಿತ್ತು, ಮೇಯ್ತಾ ಇತ್ತು. ಇಲ್ಲಿ ಜಾಸ್ತಿ ಆಕಳ ಎಮ್ಮೆ ಬರ್ತಾನೆ ಇರ್ತವೆ.
ಹೋಗೋಣ,
ಸೊ ಇವನಿಗೆ ಎದುರ್ಸೋಕೆ ಅದೊಂದು ರೀಸನ್ ಬೆಸ್ಟ್ ಅಂತಲೇ ಹೇಳ್ಬೋದು.
ಆಟಾಡ್ತ ಹೋಗೋಣ. ಹೇಳ
ಸೊ ಇವನು ಭಯ ಪಡ್ತಾನೆ ತುಂಬ, ಅದನ್ನೇ ಹೇಳ್ತಾ ಇದ್ದೆ ನಾನು.
ನಾ ಹೇಳ.
ಇವಾಗ ಹೋಗು ಅಂದರೆ ಅವ್ನು ಏನೇನೋ ಮಾತಾಡ್ತಾ ಇದ್ದ. ಸೊ ಭಯ ಪಡ್ತಿದ್ದ, ಅವನಿಗೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ನನ್ನಿಂದನೇ ನಿಲ್ತಾ ಇದ್ದ.
ಬಾಯ್ ಮಾಡೋದಕ್ಕೆ.
ಸೊ ಆಕಳ ಹಂಗೆ ಮೇಯ್ಕೋತಾ ಆ ಕಡೆ ಹೋಯಿತು. ಇವನು ಸಹ ಅದನ್ನೇ ನೋಡ್ಕೋತ ನಿಂತಿದ್ದ ಹೋಗೋದನ್ನು. ಸ್ವಲ್ಪ ಭಯ ಜಾಸ್ತಿನೇ ಪಡ್ತಾನೆ. ಸೊ ಸ್ವಲ್ಪ ಬಿಸಿಲು ಜಾಸ್ತಿನೇ ಬರ್ತಿತ್ತು ಅಂದ್ಬಿಟ್ಟು ಮತ್ತೆ ಇವನು ಒಳಗೆ ಬಂದ, ಕಾಂಪೌಂಡ್ ಒಳಗೆ ಆಟಾಡಮ್ಮ ಅಂತಂದು ಅಲ್ಲಿ ಬಂದ. ಅಲ್ಲಿ ಅವನಿಗೆ ಯಾಕೋ ಸರಿ ಹೋಗಲಿಲ್ಲ. ಮತ್ತೆ ಹೊರಗೆ ಹೋಗಮ್ಮ ಅಂತ ನಿಂತ, ಅಲ್ಲಿ ಹೊರಗೆ ಹೋದ್ವಿ, ಮತ್ತೆ ಅಲ್ಲೇ ಹೋದ್ವಿ.
ಎಲ್ಲಿ ನಾಯಿ ಅಲ್ಲಿ ಐತಿ. ಬಂತು. ಹೋಯ್ತಾ? ಹ್ಮ್ ಈ ಕಡೆ ಬರಕತ್ತದ. ಹ್ಮ್
ಸೊ ಇದು ಗಾಡಿದು ಒಂದು ಗಾಲಿ ಮುರಿದು ತುಂಬ ದಿನಗಳೇ ಆಯಿತು. ಅದಾದಮೇಲೆ ಅವರಪ್ಪ ಇನ್ನೊಂದು ಬೇರೆ ತರಿಸಿದ್ದಾರೆ. ಇದನ್ನು ಹೊರಗಡೆ ತೊಗೊಂಬಂದು ಇದನ್ನೇ ಆಟ ಆಡ್ತಾ ಇದ್ದ. ಇದನ್ನು ಬಿಡ್ತಾನೆ ಇಲ್ಲ ಅವನು, ಗಾಲಿ ಮುರಿದ್ರೂ ಬಿಡ್ತಾ ಇಲ್ಲ.
ಹ್ಮ್ ನಡಿ.
ಅಷ್ಟೊಂದು ಇಷ್ಟ ಆಗಿಬಿಟ್ಟಿದೆ ಅವನಿಗೆ ಗಾಡಿ ಅದು. ಸೊ ಏನೋ ಮಾಡಿ ಇವತ್ತು ಟ್ರೈ ಮಾಡಿ ಅದೊಂದು ಗಾಲಿ ಹಾಕಿದ್ದೆ, ಬಟ್ ಅದು ನಿಲ್ತಿಲ್ಲ, ಮುರ್ ಮುರಿದು ಹೋಗಿದೆ.
ಏನಾಯ್ತು?
ಹಂಗಾಗಿ ಅದ್ರ ಪ್ರಾಬ್ಲಮ್ ಆಗಿದೆ. ಇವಾಗ ಬೈಕಿಗೆ ಹೇಗೆ ಕೀಲಿ ಕೀ ಹಾಕ್ತಾರೆ ನೋಡಿರಿ, ಅದನ್ನ ನೋಡಿರ್ತಾನೆ.
ಹ್ಮ್
ಅದೇ ಥರ ಅವನು ಕೀ ಹಾಕಿಬಿಟ್ಟು ಸೈಕಲ್ ಹೊಡಿಬೇಕು ಅನ್ನೋದು ಹುಚ್ಚು ಅವನಿಗೆ, ಆ ಥರ ಮಾಡ್ತಿರ್ತಾನೆ ಅವನು.
ಹೊಡ್ರಿ ಗಾಡಿ ಹೊಡ್ರಿ, ಮಸ್ತ್ ಐತ್ ಗಾಡಿ. ಋತು ಗಾಡಿ ಬಾರಿ. ನಡಿ ಮುಂದಕ್ಕ.
ಆ ಗಾಲಿ ಹಾಕಿದ್ದೇನು ಯೂಸ್ ಆಗಲಿಲ್ಲ, ಅದು ಮುಂದಕ್ಕೆ ಹೋಗೋಕ್ಕೆ ಇರಲಿಲ್ಲ. ಸೊ ಇವನ್ನೆಲ್ಲ ಮತ್ತೆ ಆಟ ಆಡಿದ ಮೇಲೆ ಬಂದು ಮನೆಗೆ ಮಲಗಿಸ್ದೆ ನಾನು, ಜಳಕ ಅದೆಲ್ಲ ಮಾಡಿಸಿ. ಅದಾದಮೇಲೆ ಮತ್ತೆ ಮಲ್ಕೊಂಡಾಗಲೇ ನಾನು ಏನಾದರೂ ಕೆಲಸ ಇದ್ದರೆ ಮಾಡ್ಕೊಳೋದು. ಸೊ ಆನ್ಲೈನಿಂದ ತುಂಬ ದಿನಗಳಿಂದ ತರಿಸಿದ್ದೆ ನಾನು ಇದು ವಾಲ್ಸ್ ಫ್ರೇಮು. ಸೊ ಹಾಕೋಕ್ಕೆ ಹಾಕಿರಲಿಲ್ಲ, ಹಾಗಾಗಿ ಇವತ್ತು ಹಾಕಬೇಕು ಅಂತ ಡಿಸೈಡ್ ಮಾಡಿಕೊಂಡು ಈ ಗೋಡೆಗೆ ಹಾಕೋಕ್ಕೆ ಅಂತ ಡಿಸೈಡ್ ಮಾಡಿದೆ. ನೋಡಿ, ಸ್ಟಿಕ್ ಮಾಡಿದ ಮೇಲೆ ಯಾವ ಥರ ಕಾಣುತ್ತೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಇದೆ ಇದು. ತುಂಬ ಅಫೋರ್ಡೆಬಲ್ ಪ್ರೈಸಲ್ಲಿ ನನಗೆ ಸಿಕ್ಕಿದ್ದು. ಹಿಂದಿನ ವ್ಲಾಗಲ್ಲಿ ಹೇಳ್ಕೊಂಡಿದ್ದೆ ನಾನು ಇದನ್ನು ಸೊ ಆರ್ಡ್ರನ್ನ ಓಪನ್ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡಿಕೊಂಡಾಗ ಗೋಡೆಗೆ ಇದನ್ನು ಸ್ಟಿಕ್ ಮಾಡಿದಾಗ ಖಂಡಿತ ಶೇರ್ ಮಾಡ್ಕೋತೀನಿ ಅಂತ. ಸೊ ಅದಕ್ಕೋಸ್ಕರ ನಾನಿವಾಗ ಇದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದೆ. ಆ್ಯಂಡ್ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನನ್ನ ಮಗನಿಗೆ ಎದ್ದ ತಕ್ಷಣ ಅದು ಕಣ್ಣಿಗೆ ಬಿತ್ತು, ಇದನ್ನೇ ನೋಡ್ತಾ ಇದ್ದ. ದಿನ ಏನಮ್ಮ ಇದು ಹೊಸ ಹೊಸದೆಲ್ಲ ಮಾ ಹಾಕ್ತಿದ್ದಾಳೆ ಗೋಡೆ ಮೇಲೆ ಅಂತ ಅಂದ್ಬಿಟ್ಟು ಇನ್ನೂ ಹಠ ಮಾಡ್ತಿದ್ದ. ಎದ್ದ ತಕ್ಷಣವೇ ಅಳ್ತಾ ಇದ್ದ ಯಾಕೋ. ಇನ್ನು ನಾನು ಅವ್ನು ಮೊದಲಿಗೆ ಟಿ ವಿ ಹಚ್ತೀನಿ ಎದ್ದ ತಕ್ಷಣ. ಅದೊಂದು ಸೌಂಡ್ ಇದ್ದರೆ ಏನೋ ಒಂಥರ, ಇಲ್ಲಾಂದರೆ ಫುಲ್ ಸೈಲೆಂಟ್ ಆಗಿಬಿಡುತ್ತೆ. ಇಬ್ಬರೇ ಇರ್ತೀವಲ್ವ, ಆ ಸೌಂಡಿಂದ ನಮಗೇನೋ ಒಂಥರ ಮನೇಲಿ ತುಂಬ ಜನ ಇದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಅದೆಲ್ಲ ಆದಮೇಲೆ ಊಟ ಮಾಡಿಸಿ ಹೊರಗೆ ಕರ್ಕೊಂಡು ಹೋದೆ.
ಹ್ಞೂ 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 ಇಲ್ಲೇ ಬಾ, ಆಡ್ ಬಾ, ಈ ಕಡೆ ಆಡ್ ಬಾ, ಬಾ ಬಂದೆ ಈ ಕಡೆ ಬಾ.
ಕರ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿಸಿ ಮತ್ತೆ ಮನ್ ಮನೆಗೆ ಬಂದು ಬಾಂಡೆ ತಿಕ್ಕಿ ಕಸ ಹುಡುಗಿ ಮುಖ ತೊಗೊಂಡು ದೀಪ ಹಚ್ಚಿ ಕೂತಿದ್ದೀನಿ ಇವಾಗ. ಇವನು ಇದೇ ಟಿ ವಿ ನೋಡ್ಕೋತ ಸೈಕಲ್ ಆಡ್ಕೊತ ಇವನಿದ್ದಾನೆ. ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್ ಯಾವ ಥರ ಇತ್ತು. ಕಂಪ್ಲೀಟಾಗಿ ಇದೇ ಥರ ಒಂದು ದಿನ ಏನಾದರೂ ಇದ್ದೇ ಇರುತ್ತೆ. ಸೊ ಒಂದಿನ ಸುಮ್ಮನೆ ಆಟ ಆಡ್ತಿರ್ತಾನೆ, ಒಂದಿನ ತುಂಬಾ ಕಾಟ ಕೊಡ್ತಾನೆ ನನಗೆ ಅದು ಇದು ಅಂದ್ಬಿಟ್ಟು. ಸೊ ಮಕ್ಕಳಿರೋ ಮನೇಲಿ ಇದೆಲ್ಲ ಕಾಮನ್ ಅಂತಲೇ ಅನ್ಕೋಬೋದು. ಅದರಲ್ಲಿ ಗಂಡು ಮಕ್ಕಳು ಸ್ಪೆಷಲಿ ತುಂಬಾ ಮಕ್ ಅವರ ತಾಯಂದಿರಿಗೆ ಈ ಥರ ಎಲ್ಲ ಮಾಡ್ತಾನೆ ಇರ್ತಾರೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಆ್ಯಂಡ್ ಆದಷ್ಟು ಜನಕ್ಕೆ ಶೇರ್ ಮಾಡಿ. ನನ್ನ ಒಂದು ಚಾನಲ್ ಸ್ವಲ್ಪ ಜನಕ್ಕಾದರೂ ರೀಚ್ ಆದರೆ ನನಗೂ ಸಹ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಸೊ ಒಂದು ಎಂಕರೇಜ್ ಸಿಗುತ್ತೆ. ನಾನು ವಿಡಿಯೋ ಚೆನ್ನಾಗಿ ಮಾಡ್ತಿದ್ದೀನಿ, ಇನ್ನೂ ಚೆನ್ನಾಗಿ ಮಾಡಬೇಕು, ಹೀಗೆ ಕಂಟಿನ್ಯೂ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ವ್ಯೂ ಚೆನ್ನಾಗಿ ಬರ್ತಿಲ್ಲ. ಸೊ ಏನು ಮಾಡಲಿ ಅಂತಲೂ ತಿಳಿತಿಲ್ಲ ನನಗೆ. ಕಂಟಿನ್ಯೂ ಮಾಡಲೋ ಇಲ್ಲೋ ಸ್ಟಾಪ್ ಮಾಡಲೋ ಅಂತ ಗೊತ್ತಾಗ್ತಿಲ್ಲ. ಟ್ರೈ ಮಾಡ್ತಾನೇ ಇದ್ದೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ಎಲ್ಲ ನೋಡಿ ಅಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಎಲ್ರಿಗೂ ಬಾಯ್.